ಚಂದ್ರು, ಇಷ್ಟಕ್ಕೂ ಆ ದುಡ್ಡನ್ನ ಯಾರು ಕಳ್ತನ ಮಾಡಿರ್ಬೋದು?
ನನಗೂ ಅದೇ ಗೊತ್ತಾಗ್ತಾ ಇಲ್ಲ ಅಣ್ಣ. ಕಮಿಟಿಯವರು ನಿನ್ನೆ ತಾನೇ ನಂದನ್ ಕೈಗೆ ದುಡ್ಡು ಕೊಟ್ರು, ಇವತ್ತೇ ದುಡ್ಡು ಕಳ್ತನ ಆಗಿದೆ ಅಂದ್ರೆ ಯಾರೋ ಇದೆಲ್ಲ ಗೊತ್ತಿದ್ದೇ ಮಾಡಿದ್ದಾರೆ ಅನ್ಸುತ್ತೆ.
ಈಗ ಖುಷಿ ಆಗ್ತಿದೆ ಚಂದ್ರು.
ಹೌದಣ್ಣ, ನನಗೂ ಅಷ್ಟೇ. ಆದ್ರೆ ನಂದನ್ಗೆ ಇಷ್ಟ ಸಾಲದು, ಇನ್ನೂ ಆಗ್ಬೇಕು, ಆಗ್ಲೇ ಅವ್ನು ಕೊಬ್ಬು ಕರಗದು.
ಸಾಲಾಗಿ ಸೈಕಲ್ ನಿಲ್ಲಿಸಿದಾಗ ಒಂದು ಸೈಕಲ್ ಬಿದ್ರೆ ಎಲ್ಲಾ ಸೈಕಲ್ ಬಿದ್ದೋಗುತ್ತೆ. ಹಾಗೆ ಆ ನಂದ ಏನೇ ಒಳ್ಳೆ ಕೆಲಸ ಮಾಡಿದ್ರು ಜನರ ದೃಷ್ಟಿಯಲ್ಲಿ ಅವನು ಒಳ್ಳೆಯವನಾಗಲ್ಲ. ಯಾಕೆಂದ್ರೆ ಅವನು ಜನರ ನಂಬಿಕೆ ಕಳ್ಕೊಂಡ್ಬಿಟ್ಟಿದ್ದಾನೆ.
ಅಂದ್ರೆ ಆ ನಂದ ಗಣೇಶ್ ಹಬ್ಬ ಮಾಡಕ್ ಆಗಲ್ಲ ಅಂತ ಅನ್ನಿ. ಸರಿಯಾಗಾಯ್ತು ಅವ್ರಿಗೆ. ಇಲ್ಲ ಅಂದಿದ್ರೆ ಅವರು ಅವ್ರ ಮನೆಯವರೆಲ್ಲ ನಮ್ಮ ಎದುರುಗಡೆ ಸುಮ್ನೆ ಬಿಟ್ಟಿ ಬಿಲ್ಡಪ್ ಕೊಟ್ಟಿರೋರು. ನನ್ ಕೈಯಲ್ಲಂತೂ ಅಯ್ಯೋ ಅದನ್ನ ನೋಡಕ್ ಆಗ್ತಿರ್ಲಿಲ್ಲಪ್ಪ.
ಆದ್ರೂ ಹೀಗಾಗ್ಬಾರ್ದಾಗಿತ್ತು ಕಣ್ರೋ. ಊರವರೆಲ್ಲ ಸೇರಿ ಮಾಡ್ಬೇಕಾಗಿರೋ ಹಬ್ಬ ನಿಂತೋಯ್ತಲ್ಲ, ಛೇ.
ಮಾಡಿದ್ದುಂಡ ಮಾರಾಯ ಅಂತ ಮಾತೇ ಇಲ್ವಮ್ಮ. ಆ ನಂದ ಅವನ ಯೋಗ್ಯತೆ ಮೀರಿ ಆಸೆ ಪಟ್ಟಿದ್ದಕ್ಕೆ ಹಿಂಗಾಗಿದ್ದು. ಬಹುಶಃ ಅವನ ಕೈಯಲ್ಲಿ ಪೂಜೆ ಮಾಡಿಸ್ಕೊಳ್ಳೋದಕ್ಕೆ ಆ ದೇವ್ರಿಗೂ ಇಷ್ಟ ಇರಲಿಲ್ಲ ಅಂತ ಅನ್ಸತ್ತೆ.
ಅತ್ತೆ, ನೀವ್ಯಾಕ್ ಸಪ್ಪಗಾಗ್ಬಿಟ್ರಿ? ಅಳಿನ್ ಬಗ್ಗೆ ಅಯ್ಯೋ ಪಾಪ ಅನ್ನಿಸ್ತಿದ್ಯಾ?
ಇಂದ್ರ, ಯಾವನಳಿಯ ಯಾವನ್ ಗಳಿಯ, ತಮಾಷೆಗೂ ಆತರ ಎಲ್ಲ ಮಾತಾಡ್ಬೇಡ.
ಮತ್ತಿನ್ನೇನ್ರಿ, ನೀವೆಷ್ಟು ಖುಷಿ ವಿಚಾರ ಹೇಳ್ತಿದ್ದೀರಾ. ಅತ್ತೆನೂ ಅಕ್ಕನೂ ತಲೆ ಮೇಲೆ ಬೆಟ್ಟ ಹೊರಸ್ಕೊಂಡಂಗ್ ನಿಂತಿದಾರೆ. ಅಕ್ಕ, ಮನ್ಸಿಗೆ ಭಾರ ಆಗ್ತಿದ್ಯಾ?
ನೋಡು ಇಂದ್ರ, ಅತ್ತೆ ಗಣೇಶ ಹಬ್ಬ ಮಾಡೋದಕ್ಕೆ ಭಂಗ ಆಯ್ತಲ್ಲ ಅಂತ ತುಂಬಾ ಬೇಜಾರ್ ಮಾಡ್ಕೊಂಡಿದ್ದಾರೆ. ಅವ್ರನ್ನ ನೋಡಿ ನನ್ಗೂ ಬೇಸರ ಆಯ್ತು ಅಷ್ಟೇ, ಅದ್ ಬಿಟ್ಟು ಬೇರೇನೂ ಇಲ್ಲ. ನೀನ್ ಬೇರೆನ ಯೋಚನೆ ಮಾಡ್ಬೇಡ.
ಅಯ್ಯೋ, ಪ್ರತಿ ವರ್ಷ ಏನ್ ಕಮಿಟಿ ಅವರು ನಂದ ಅವ್ರಿಗಿನ ಜವಾಬ್ದಾರಿ ವಹಿಸ್ತಾ ಇದ್ದಿದ್ದು ಇಲ್ಲ ತಾನೇ? ಅವ್ರ ಕೈಯಲ್ಲಿ ಆಗಿಲ್ಲ ಅಂತಂದ್ರೆ ನಮ್ಮ ಯಜಮಾನ್ರು ಮತ್ತೆ ಬಾವ ಊರಿಗೂರ್ಗೆ ಮೆಚ್ಚೋ ಹಾಗೆ ಆಚರಣೆ ಮಾಡ್ತಾರೆ. ಇದೆಲ್ಲ ಒಂದ್ ವಿಷಯನ ಅಕ್ಕ, ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ದೀರಾ?
ಚಂದ್ರು, ಇಷ್ಟಕ್ಕೂ ಆ ದುಡ್ಡನ್ನ ಯಾರು ಕಳ್ತನ ಮಾಡಿರ್ಬೋದು?
ನನಗೂ ಅದೇ ಗೊತ್ತಾಗ್ತಾ ಇಲ್ಲ ಅಣ್ಣ. ಕಮಿಟಿಯವರು ನಿನ್ನೆ ತಾನೇ ನಂದನ್ ಕೈಗೆ ದುಡ್ಡು ಕೊಟ್ರು, ಇವತ್ತೇ ದುಡ್ಡು ಕಳ್ತನ ಆಗಿದೆ. ಅಂದ್ರೆ ಯಾರೋ ಇದೆಲ್ಲ ಗೊತ್ತಿದ್ದೇ ಮಾಡಿದ್ದಾರೆ ಅನ್ಸುತ್ತೆ.
ಚಂದು, ನೀನ್ ಹೇಳ್ದಂಗೆ ಆ ನಂದನ್ಗೆ ನಮ್ಮನ್ ಬಿಟ್ಟು ಬೇರೆ ಯಾವ್ದಾದ್ರು ಶತ್ರುಗಳಿದಾರ?
ಖಂಡಿತ ಇದಾರಣ. ಆ ನಂದ ಮೆರಿತಿದ್ನಲ್ಲ, ಆ ದುರಹಂಕಾರನ ಇಳಿಸೋದಿಕ್ಕೆ ಯಾರೋ ಈ ದುಡ್ಡನ್ನ ಕದ್ದಿದ್ದಾರೆ.
ಅದು ಯಾರು ಅಂತ ಗೊತ್ತಿಲ್ಲ ಚಂದ್ರು, ಆದ್ರೆ ಸರಿಯಾಗೇ ಮಾಡಿದ್ದಾರೆ.
ಹ್ಞೂ, ಇವತ್ತೇ ಆ ನಂದನ್ಗೆ ಸಾಕು ಬೇಕು ಅಂತ ಅನ್ಸ್ಬಿಟ್ಟಿದೆ. ಆ ಮುಖ ನೋಡಿಲ್ವಾ, ಯಾಕಾದ್ರೂ ಜವಾಬ್ದಾರಿ ತಗೊಂಡು ಅಂತ ಅನ್ಸ್ಬಿಟ್ಟಿದೆ ಅವನಿಗೆ. ಸಾಲದಕ್ಕೆ 18 ಗಂಟೆ ಒಳಗಡೆ 10 ಲಕ್ಷ ಹೊಂದಿಸ್ಬೇಕು, ಸಾಧ್ಯನಾ ಅದು? ಜೊತೆಗೆ ಅವನ ಹತ್ರ ದುಡ್ಡು ಬೇರೆ ಇಲ್ಲ.
ಆದ್ರೂ ಚಂದ್ರು, ಆ ಹಣ ಕದ್ದವನು ಯಾರು ಅಂತ ಗೊತ್ತಾದ್ರೆ ಅವನ್ನ ಹುಡುಕಿ ಅವನಿಗೆ ಪಾರ್ಟಿ ಕೊಟ್ಟು ನಮ್ಮ ಪಾರ್ಟಿಗೆ ಸೇರ್ಸ್ಕೋಬೇಕು. ಯಾಕೆ ಅಂದ್ರೆ ಶತ್ರುವಿನ ಶತ್ರು ನಮಗೆ ಮಿತ್ರ ಅಲ್ವಾ? <laughs>
ಇವರಿಬ್ರನ್ ಬಿಟ್ಟು ನಂದಣ್ಣನ್ಗೆ ಶತ್ರುಗಳು ಅಂತ ಯಾರಿದ್ದಾರೆ?
ಏನಾಗಿದೆ ಅಂತಾನೆ ಗೊತ್ತಾಗ್ತಿಲ್ಲ. ಅದಕ್ಕೆ ಹಬ್ಬ ಮಾಡೋಣ ಅಂತ ಎಷ್ಟು ಜೋಶಲ್ಲಿದ್ರು ಅಪ್ಪ, ಈಗ ಯಾಕೆ ಹೀಗಾಡ್ತಿದ್ದಾರೆ? ದೇವಸ್ಥಾನದಿಂದ ನಮ್ಗಳ ಹತ್ರ ಬರೋವಾಗ ಏನೋ ಆಗಿದೆ, ಅದಕ್ಕೆ ಅಪ್ಪ ಹೀಗೆ ಮಾತಾಡ್ತಾ ಇದ್ದಾರೆ. ಅಪ್ಪಂದು ಒಂದು ಗುಣ ಇದೆ, ಅವ್ರು ಯಾವಾಗಲಾದ್ರೂ ಪ್ರಾಬ್ಲಮಲ್ಲಿ ಸಿಗಾಕೊಂಡ್ರೆ ಬೇರೆ ಯಾರ ಹತ್ರನೂ ಅವರು ಹೇಳ್ಕೊಳ್ಳಲ್ಲ. ಒಬ್ಬರೇ ನೋವು ತಿಂತಾರೆ, ಒಬ್ಬರೇ ಅನುಭವಿಸ್ತಾರೆ. ತನ್ನ ಪ್ರಾಬ್ಲಮ್ನ ಬೇರೆಯವ್ರ ಹತ್ರ ಹೇಳ್ಕೊಂಡ್ರೆ ಅವ್ರ ಮನ್ಸಿಗೆ ನೋವಾಗಬಾರ್ದು ಅಂತ ಯೋಚಿಸೋರು ನಮ್ಮಪ್ಪ.
ಟೈಮ್ ಬೇರೆ ಇಲ್ಲ, ನಾಳೆನೆ ಹಬ್ಬ, ಇನ್ನು ಏನು ತಯಾರಿ ಆಗಿಲ್ಲ. ಮಾವ ನೋಡಿದ್ರೆ ಇದ್ರ ಬಗ್ಗೆ ಏನು ಮಾತಾಡ್ತಾ ಇಲ್ಲ. ಅವ್ರನ್ನ ಡಿಸ್ಟರ್ಬ್ ಮಾಡ್ಬಾರ್ದು ಅಂತ ಹಾಗೆ ಬಿಡ್ಬೋದು, ಆದ್ರೆ ದುಡ್ಡು ಕೊಟ್ಟಿರೋ ಜನ ಮನೆ ಮುಂದೆ ಬಂದು ಕೇಳಿದ್ರೆ ಏನ್ ಹೇಳೋದು ವಲ್ಲಭ?
ಅವ್ರು ಬಂದು ಕೇಳೋ ಅಷ್ಟರಲ್ಲಿ ನಾವು ಸಮಸ್ಯೆ ಏನು ಅಂತ ತಿಳ್ಕೊಳ್ಬೇಕು, ಅದಕ್ಕೆ ಸೊಲ್ಯೂಷನ್ ಹುಡುಕ್ಬೇಕು.
ಎದುರುಗಡೆ ಮನೆಯವ್ರೇನಾದ್ರೂ ಮಾವನಿಗೆ ಗಣೇಶ ಹಬ್ಬದ ಜವಾಬ್ದಾರಿ ಸಿಕ್ಕಿದೆ ಅಂತ ಅವಮಾನ ಮಾಡಿರ್ಬೋದಾ, ಹರ್ಟ್ ಮಾಡಿರ್ಬೋದಾ? ಅದಕ್ಕೆ ಮಾವ ಹಬ್ಬ ಮಾಡೋದ್ ಬೇಡ ಅಂತ ಬೇಜಾರಾಗಿರ್ಬೋದಾ?
ಇದು ಎದುರುಗಡೆ ಮನೆಯವರಿಂದ ಆಗಿದ್ದಿದ್ರೆ ಅಪ್ಪ ರೊಚ್ಚಿಗೆದ್ದು ಇಡೀ ಊರು ತಿರುಗಿ ನೋಡೋಂಗೆ ಸೆಲೆಬ್ರೇಷನ್ ಮಾಡ್ತಿದ್ರು. ಹೆಣದಷ್ಟು ಸ್ಟ್ರಾಂಗ್ ಆಗಿ ನಿಲ್ತಾರೆ ಅವರು. ಸೊ ಸಮಸ್ಯೆ ಅದಾಗಿರೋದಕ್ಕೆ ಚಾನ್ಸೇ ಇಲ್ಲ.
ಹಾಗಾದ್ರೆ ಇನ್ನೇನಾಗಿರ್ಬೋದು ವಲ್ಲಭ?
ಒಂದ್ ವೇಳೆ ಮಾವ ದೇವಸ್ಥಾನದಿಂದ ನಿಮ್ಮ ಹತ್ರ ಹೊರಡ್ಬೇಕಾದ್ರೆ ದುಡ್ಡು ಕಳ್ತನ ಆಗಿರ್ಬೋದಾ? ಹೌದು ವಲ್ಲಭ, ಹಾಗ್ಯಾಕೆ ಆಗಿರ್ಬಾರ್ದು?
ನಿಮ್ಮ ಮಾತು ಕೇಳಿದ್ಮೇಲೆ ಕರೆಕ್ಟ್ ಅನ್ಸಿದೆ ಅದಕ್ಕೆ. ಅಪ್ಪ ಅಷ್ಟು ಹ್ಯೂಜ್ ಅಮೌಂಟ್ನ ಹೇಗೆ ಹೊಂದಿಸ್ಲಿ ಅಂತ ಯೋಚನೆ ಮಾಡ್ತಿರ್ಬೋದು.
ಬಾ ವಲ್ಲಭ, ಮಾವನ ಹತ್ರ ಈಗ್ಲೇ ಹೋಗಿ ಇದೇನ ಆಗಿರೋದು ಅಂತ ನೇರವಾಗಿ ಕೇಳೋಣ.
ಬೇಡ ಅದಕ್ಕೆ, ಹಾಗೇನಾದರೂ ಆಗಿದ್ದಿದ್ರೆ ಅಪ್ಪನೇ ನಮ್ಮ ಹತ್ರ ಹೇಳ್ಕೊಂಡಿರೋರು. ಅಷ್ಟಕ್ಕೂ ಇದೇ ಆಗಿದೆ ಅಂತ ನಾವು ಈಗಲೇ ಇತ್ಯರ್ಥ ಮಾಡ್ಕೊಳ್ಳೋದು ಬೇಡ. ಈಗಷ್ಟೇ ನಮ್ಮ ಮನಸ್ಸನ್ನ ಹೋಗ್ತಿರೋ ಅನುಮಾನದ ಬಗ್ಗೆ ನಾವು ಉತ್ತರ ಕಂಡ್ಕೊಳ್ಬೇಕು. ನೀವು ಹೇಳಿದ್ ಕರೆಕ್ಟ್ ಆಗಿದ್ರೆ ಅವನು ಯಾವನೇ ಆಗಿದ್ರು ನಾನು ಸುಮ್ಮನೆ ಬಿಡಲ್ಲ.
ನಲ್ಲಿ ಇದೆಲ್ಲ ಆದಷ್ಟು ಬೇಗ ಸರಿ ಹೋಗ್ಬೇಕು ವಲ್ಲಭ.
ಸರಿ ಹೋಗುತ್ತೆ ಅದಕ್ಕೆ, ಖಂಡಿತ ಸರಿ ಹೋಗುತ್ತೆ.
ರೀ, ತಗೊಳ್ಳಿ ಇದನ್ನ.
ಏನಿದು ಗಿರಿಜಾ?
ಒಡವೆಗಳು ರೀ. ಇದನ್ನೆಲ್ಲ ನೀವು ನನಗೋಸ್ಕರ ಮಾಡಿಸ್ಕೊಟ್ಟಿದ್ದು. ಇದನ್ನೆಲ್ಲ ಮಾರೋ ಅಥವಾ ಅಡ ಇಟ್ಟು ನಮಗ್ ಬಂದಿರೋ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳೋಣ ರೀ.
ಬೇಡ ಗಿರಿಜಾ, ಇದನ್ನೆಲ್ಲ ನಾನು ಪೈಸಾ ಪೈಸಾ ಲೆಕ್ಕ ಹಾಕಿ ನಿನ್ಗೋಸ್ಕರ ಮಾಡಿಸ್ಕೊಟ್ಟಿದ್ದೀನಿ. ಗಿರಿಜಾ, ಇದು ಬರೀ ಒಡವೆ ಅಲ್ಲ, ನನ್ನ ಪ್ರೀತಿ ಗಿರಿಜಾ. ಈ ಸಮಸ್ಯೆಯಿಂದ ಹೊರಗೆ ಬರಕ್ಕೆ ನನ್ನ ಪ್ರೀತಿನೇ ಮಾರು ಅಂತ ಹೇಳ್ತಾ ಇದೀಯಾ? ಖಂಡಿತ ಸಾಧ್ಯ ಇಲ್ಲ ಗಿರಿಜಾ.
ನಮ್ಮಂತ ಮಧ್ಯಮ ವರ್ಗದವರು ಈ ರೀತಿ ಒಡವೆಗಳನ್ನ ಯಾವ್ದಕ್ಕಾಗಿ ಮಾಡಿಸ್ಕೋತೀವಿ ಹೇಳಿ? ಇದನ್ನ ಮೈ ತುಂಬ ಹಾಕೊಂಡು ಶೋಕಿ ಮಾಡಕ್ಕಲ್ಲ ರೀ. ಇಂಥ ಪರಿಸ್ಥಿತಿ ಬಂದಾಗ ಇದನ್ನ ಮಾರಿ ನಮ್ ಕಷ್ಟ ತೀರಿಸ್ಕೊಳಕ್ಕೆ ರೀ. ಈ ಚಿನ್ನ ಹೋದ್ರೆ ಯಾರಿಗೂ ಗೊತ್ತಾಗಲ್ಲ ರೀ, ಆದ್ರೆ ಮರ್ಯಾದೆ ಹೋದ್ರೆ ಇಡೀ ಊರಿಗೆ ಗೊತ್ತಾಗುತ್ತೆ ರೀ. ನಾನು ಯಾವತ್ತಾದ್ರೂ ಇದನ್ನೆಲ್ಲ ಹಾಕೊಂಡು ಬೀಗೋದನ್ನ ನೀವು ನೋಡಿದೀರಾ? ಇಷ್ಟಕ್ಕೂ ಚಿನ್ನದಂತ ಗಂಡ ನೀವು ನನ್ನ ಜೊತೆ ಇರೋವಾಗ ಈ ಚಿನ್ನದ ವ್ಯಾಮೋಹ ನನಗೆ ಯಾಕ್ರಿ? ಮೊದಲು ತಗೊಳ್ಳಿ.
ನಾನು ಬಡವ ಇರ್ಬೋದು ಗಿರ್ಜ, ಆದ್ರೆ ಸಮಸ್ಯೆ ಬಂದಾಗ ಹೆಂಡತಿ ಒಡವೆಗೆ ಕೈ ಚಾಚೋಷ್ಟು ನೀಚ ಅಲ್ಲ. ಕಷ್ಟ ಅನ್ನೋದು ಮನುಷ್ಯನ್ಗಲ್ದೆ ಮರಕ್ಕ ಬರುತ್ತೆ. ಇಂಥ ಸಮಯದಲ್ಲಿ ನಾವು ಧೃತಿಗೆಡಬಾರ್ದು. ದೇವರು ಸಮಸ್ಯೆ ಅಂತ ಕೊಟ್ಟ ಮೇಲೆ ಅದಕ್ಕೆ ಪರಿಹಾರನೂ ಕೊಟ್ಟಿರ್ತಾನೆ ಗಿರ್ಜ. ಅದನ್ನು ಹೇಗೆ ಕಂಡ್ಕೊಳ್ತೀವಿ ಅನ್ನೋದು ನಮಗ್ ಬಿಟ್ಟಿದ್ದು. ಯೋಚಿಸ್ಬೇಡ ಗಿರ್ಜ, ಎಲ್ಲ ಸರಿ ಹೋಗುತ್ತೆ. ದೇವರು ನನ್ನ ಪಾಲ್ಗಿದ್ದಾನೆ. ತಗೋ, ನನ್ನ ಪ್ರೀತಿ ಯಾವತ್ತಿದ್ರು ನಿಂದೆ, ಬೇರೆಯವ್ರು ಸೊತ್ತಾಗಬಾರ್ದು ಗಿರ್ಜ.
ನಂದಣ್ಣ, ನಂದಣ್ಣ ಇದೀರ ಮನೆ ಒಳಗೆ?
ಹ್ಞೂ, ಆರತಿ ಮಾಡಿ ಅರ್ಶಿನ ಕುಂಕುಮ ಇಟ್ಬಿಟ್ಟು ಕರೀರಿ, ಬರ್ತಾರೆ. ನಾನ್ ಕರಿತೀನಿ ಇರೋಣ. ಯೋ ನಂದಕುಮಾರ, ಬಾರೆ ಆಚೆ.
ನಮಸ್ಕಾರ ಅಣ್ಣ, ಬನ್ನಿ ಒಳಗೆ.
ನಾವು ಬರೋದ್ ಹಂಗಿರ್ಲಿ, ಮೊದ್ಲು ನಿನ್ ಗಂಡನ್ ಕರಿಯಮ್ಮ.
ಅದು ನಮ್ಮ ಯಜಮಾನ್ರು ಮನೇಲಿಲ್ಲ ಅಣ್ಣ.
ಮನೇಲಿಲ್ವಾ? ಹಾಗಾದ್ರೆ ಎಲ್ಗಮ್ಮ ಹೋದ್ರು?
18 ಗಂಟೆ ಒಳಗಡೆ ದುಡ್ಡು ಹೊಂದ್ಸು ಅಂದ್ರೆ ಎಲ್ಲ ಓಡೋಗಿದ್ದಾನೆ ಆ ನಂದ.
ಅಯ್ಯೋ, ಇಲ್ಲಿ ನೋಡಿ, ನಾನ್ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಮ್ಮ ಯಜಮಾನ್ರು ದುಡ್ಡು ಹೊಂದ್ಸಕ್ಕೆ ಅಂತಾನೆ ಹೋಗಿದ್ದಾರೆ. ಇನ್ನೇನ್ ಬಂದ್ಬಿಡ್ತಾರೆ, ಇನ್ನೊಂದ್ ಸ್ವಲ್ಪ ಹೊತ್ತಷ್ಟೇ.
ಬರಲ್ಲಮ್ಮ, ನಮಗ್ ಚೆನ್ನಾಗ್ ಗೊತ್ತಿದೆ, ಎಲ್ಲ ಓಡೋಗಿದ್ದಾನ ನಂದ. ನನ್ ಮಾತ್ ನಂಬ್ರಿ.
ಇಲ್ಲಿ ನೋಡಿ, ನನಗ್ ಗೊತ್ತು ದುಡ್ಡು ಕಳವಾಗಿದೆ ಅಂತ ನಿಮ್ಮೆಲ್ಲರಿಗೂ ಆತಂಕ ಇದೆ ಅನ್ನೋ ವಿಷಯ ನನಗೆ ಗೊತ್ತು. ಹಾಗಂತ ನಮ್ಮ ಯಜಮಾನ್ರ ಮೇಲೆ ಹಾಗೆಲ್ಲ ಇಲ್ಲದೆ ಇರೋ ವಿಷಯ ಹೇಳ್ಬೇಡಿ.
ಆಹಾ, ಅದೇನೋ ಅಂತಾರಲ್ಲ, ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ ಅಂತ, ಹಂಗಾಯ್ತು ಇದು. ಬದುಕ್ತಾ ಇರೋದೇ ಕದ್ದಿರೋ ದುಡ್ಡಲ್ಲಿ, ಅದ್ರ ಮೇಲೆ ದೌಲತಿನ ಮಾತುಗಳು ಬೇರೆ. ಆ
ಇದ್ಯಾಕೋ ನಿಮ್ಗೆ ಜಾಸ್ತಿ ಆಯ್ತು ಅನ್ಸ್ತಿಲ್ವಾ? ಹೆಣ್ಮಕ್ಳ ಹತ್ರ ಹೀಗ್ ಮಾತಾಡ್ತಾರ? ಅತ್ತೆ ಹೇಳ್ತಿದಾರಲ್ಲ, ಮಾವ ಆಚೆ ಹೋಗಿದ್ದಾರೆ, ಅದನ್ನು ದುಡ್ಡು ಹೊನ್ಸೋದಕ್ಕೆ ಹೋಗಿದ್ದಾರೆ, ಸ್ವಲ್ಪ ಹೊತ್ತು ಬಂದ್ಬಿಡ್ತಾರೆ, ಅಲ್ಲಿವರೆಗೂ ಕಾಯಿಲೆ ಬೇಕು.
ಬೇಜವಾಬ್ದಾರಿತನದಿಂದ ಅಷ್ಟೊಂದು ದುಡ್ಡು ಕಳ್ಕೊಬೇಕಾದ್ರೆ ಇರ್ಬೇಕಾಗಿತ್ತು ಈ ಬುದ್ಧಿ ನಿಮ್ ನಂದಕುಮಾರ್ಗೆ. ಈಗ ನಿಂತ ಕಾಲಲ್ಲಿ ಅಷ್ಟೊಂದು ದುಡ್ಡನ್ನ ಎಲ್ಲಿಂದ ಹೊಂದಿಸ್ತಾನಂತೆ? ಆ ನಾರಾಯಣ ಅವ್ರೆ, ನಾನು ಹೇಳ್ತಾ ಇದ್ದೀನಿ ಕೇಳಿ, ಆ ನಂದ ಓಡೋಗಿದ್ದಾನೆ ಫಿಕ್ಸು.
ನಂದಣ್ಣ ಅಂತ ಹೇಳಿ ಅಲ್ಲ, ಅವ್ರು ಯಾವ ಸ್ಥಿತಿನಲ್ಲಿದ್ರು, ಸ್ವಾಭಿಮಾನದಿಂದ ಪ್ರಾಮಾಣಿಕಂತದ್ದು ದುಡ್ದು ಯಾವ ಸ್ಥಿತಿಗೆ ಬಂದಿದ್ದಾರೆ ಅಂತ ನಾವೆಲ್ಲ ನೋಡಿದೀವಿ. ಅವ್ರ ಬಗ್ಗೆ ನೀನು ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬೇಡ.
ನೀವೇನಣ್ಣ ಇನ್ನು ಅವನ್ ಪರವಾಗಿ ವಹಿಸ್ಕೊಂಡ್ ಬರ್ತಾ ಇದ್ದೀರಾ? ಹೋಗಿರೋ ದುಡ್ಡಲ್ಲಿ ನಿಮ್ ದುಡ್ಡು ಇದೆ, ನೆನ್ಪಿರ್ಲಿ.
ಇನ್ನು ಸ್ವಲ್ಪ ಹೊತ್ತು ಅವ್ರು ಬಂದ್ಬಿಡ್ತಾರೆ. ಅಣ್ಣ ಅಣ್ಣ ದಯವಿಟ್ಟು ಅಣ್ಣ. ಇನ್ನು
ಅತ್ತೆ, ನೀವ್ಯಾಕೆ ಕೈ ಮುಗಿದ್ ಬೇಡ್ಕೋತಾ ಇದ್ದೀರಾ? ಹೌದು, ದುಡ್ಡು ಕಳವಾಗಿದೆ, ಆದ್ರೆ ಆ ದುಡ್ಡನ್ನ ನಾವು ಕೊಡಲ್ಲ ಅಂತ ಹೇಳ್ತಿಲ್ಲ ಅಲ್ವಾ? ಆ ದುಡ್ಡು ಹೊಂದ್ಸೋದಕ್ಕೆ ಸ್ವಲ್ಪ ಟೈಮ್ ಕೊಡಿ ಅಂತ ಕೇಳ್ತಿದೀವಿ. ಅದು ಬಿಟ್ಟು ಈ ರೀತಿ ಮನೆ ಮುಂದೆ ಬಂದು ಜಗಳ ಆಡ್ತಿದ್ದೀರಲ್ಲ, ನಿಮ್ಗೆ ಸರಿ ಅನ್ನಿಸ್ತಿದ್ಯಾ?
ನೋಡು ರಮೇಶ, ನಾವು ತುಂಬಾ ವರ್ಷಗಳಿಂದ ನಂದಣ್ಣನ ನೋಡ್ಕೊಂಡು ಬರ್ತಾ ಇದ್ದೀವಿ. ಅವ್ರು ಹೇಗಿದ್ರು ಏನು ಅಂತ. ಅವ್ರ ಮೇಲೆ ವಿಶ್ವಾಸಕ್ಕಾದ್ರೂ ನಾವು ಗಿರ್ಜಮ್ಮ ಹೇಳೋ ತರ ಸ್ವಲ್ಪ ಹೊತ್ತು ಕಾದ್ ನೋಡೋಣ.
ಒಂದ್ ವೇಳೆ ಅವ್ರು ಬರ್ಲಿಲ್ಲ ಅಂದ್ರೆ ಮುಂದೆ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡೋಣ.
ಇನ್ನು ಯೋಚನೆ ಮಾಡೋದಕ್ಕೆ ನಮ್ಮ ಹತ್ರ ಏನು ಉಳ್ದಿಲ್ಲ ಯಜಮಾನ್ರೆ. ಆಯ್ತು, ನಿಮ್ಮ ಮಾತಿಗೂ ಬೆಲೆ ಕೊಟ್ಟು ಸ್ವಲ್ಪ ಹೊತ್ತು ಕಾಯೋಣ. ಒಂದ್ ವೇಳೆ ಆ ಸಮಯ ಮೀರೋಯ್ತು ಅಂದ್ರೆ ನಮ್ಮ ಹತ್ರ ಇರೋದು ಎರಡೇ ದಾರಿ. ಒಂದು, ಈ ನಂದನ್ ಮನೆ ಒಳಗಡೆ ನುಗ್ಗಿ ಅವನ್ ಮನೇಲಿರೋ ವಸ್ತುಗಳನ್ನೆಲ್ಲ ಆಚೆ ಹಾಕಿ ದುಡ್ಡನ್ನ ವಜಾ ಮಾಡ್ಕೊಳ್ಳೋದು. ಎರಡನೇದು, ನಂದನ್ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡೋದು.
ಏನು ಪೊಲೀಸ್ ಕಂಪ್ಲೇಂಟಾ? ನೋಡಿ, ದಯವಿಟ್ಟು ದಯವಿಟ್ಟು ಹಾಗೆ ಮಾಡ್ಬೇಡಿ ಅಣ್ಣ. ನಮ್ಮ ಯಜಮಾನ್ರು ದುಡ್ಡು ಕದ್ದಿಲ್ಲ, ಯಾರೋ ಮಾಡಿರೋ ತಪ್ಪಿಗೆ ಅವ್ರ ಪಶ್ಚಾತ್ತಾಪ ಅನುಭವಿಸ್ತಾ ಇದ್ದಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಮನೆ ಒಳಗ್ ಬಂದು ವಸ್ತುನ ಹೊರಗ್ ಹಾಕ್ತೀನಿ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಮಾತುಗಳೆಲ್ಲ ಆಡ್ಬೇಡಿ ಸರ್. ಮಾವ ದುಡ್ಡು ತಂದೆ ತರ್ತಾರೆ, ನೀವ್ ಕಾಯ್ಬೇಕು ಅಷ್ಟೇ.
ಆಯ್ತು, ಅದನ್ನು ನೋಡೇ ಬಿಡೋಣ. ಅಣ್ಣ, ನಿಮ್ ಊರಿನ ದೇವರು ನಂದಕುಮಾರ್ ಇದಾರಲ್ಲ, ಅವ್ರು ಕಾಲ್ ಮಾಡಿ, ಅವ್ರ ಫೋನ್ ಎತ್ತಿದ್ರೆ ನಾನು ಕೊಡಿ. ಅವನ ಹತ್ರ ಹೇಗ್ ಮಾತಾಡ್ಬೇಕು ಅಂತ ನನಗೆ ಚೆನ್ನಾಗ್ ಗೊತ್ತು. ಹ, ಏನಣ್ಣ ಫೋನ್ ತೆಗಿತಾ ಇಲ್ವಾ? ಗೊತ್ತು ಅವನ ಹಣೆ ಬರ ಅಷ್ಟೇ ಬಿಡಿ. ಇನ್ನೊಂದ್ಸಲ ಫೋನ್ ಮಾಡಿ. ಲಕ್ಷಾಂತರ ರೂಪಾಯಿ ದುಡ್ಡು ಹಾಗೆ ಬಿಟ್ಬಿಡಕ್ ಆಗುತ್ತಾ?